ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನಾವು ಪ್ರತಿದಿನ ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನ ನೋಡ್ತೀವಿ. ಸೂರ್ಯ ಹುಟ್ಟೋದು, ಮೋಡಗಳು ಚಲಿಸೋದು, ಮಳೆ ಬರೋದು, ಇದೆಲ್ಲ ಒಂಥರ ಸಾಮಾನ್ಯ ಅನಿಸ್ಬಿಡುತ್ತೆ, ಹೌದಲ್ವಾ? ಆದರೆ Quran ನ ಒಂದು ಅದ್ಭುತ ಆಯತ್ತಿದೆ. ಅದು ಈ ಸಾಮಾನ್ಯ ದೃಶ್ಯಗಳಲ್ಲೇ ಅಡಗಿರೋ ಅಸಾಮಾನ್ಯ ಸತ್ಯಗಳ ಕಡೆ ನಮ್ಮ ಗಮನ ಸೆಳೆಯುತ್ತೆ. ಇಂದು ನಾವು ಸೂರತುಲ್ ಬಖಾರಾದ ನೂರ ಅರವತ್ನಾಲ್ಕನೇ ಆಯತ್ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಇದರ ಉದ್ದೇಶ ಕೇವಲ ಪದಗಳ ಅರ್ಥ ತಿಳ್ಕೊಳ್ಳೋದಲ್ಲ, ಬದಲಿಗೆ ನಮ್ಮ ದೃಷ್ಟಿಕೋನವನ್ನೇ ಬದಲಿಸಿ ಪ್ರಕೃತಿಯಲ್ಲಿ ಸೃಷ್ಟಿಕರ್ತನ ಸಂಕೇತಗಳನ್ನು ಹೇಗೆ ಗುರುತಿಸೋದು ಅಂತ ಕಲಿಯೋದು. ಸರಿ, ಮೊದಲಿಗೆ ಆ ಆಯತ್ನ ಸುಂದರವಾದ ಅನುವಾದವನ್ನೊಮ್ಮೆ ಕೇಳೋಣ. ನಿಶ್ಚಯವಾಗಿಯೂ ಆಕಾಶ ಮತ್ತು ಭೂಮಿಯ ಸೃಷ್ಟಿಯಲ್ಲಿ, ರಾತ್ರಿ ಹಗಲಿನ ಪರಿವರ್ತನೆಯಲ್ಲಿ, ಜನರಿಗೆ ಉಪಯೋಗ ತರುವ ವಸ್ತುಗಳನ್ನು ಹೊತ್ತು ಸಮುದ್ರದಲ್ಲಿ ಚಲಿಸುವ ಹಡಗುಗಳಲ್ಲಿ, ಅಲ್ಲಾಹನು ಆಕಾಶದಿಂದ ಸುರಿಸುವ ಮಳೆಯಲ್ಲಿ, ಅದರ ಮೂಲಕ ಸತ್ತ ಭೂಮಿಗೆ ಮರುಜೀವ ನೀಡುವುದರಲ್ಲಿ ಮತ್ತು ಅದರಲ್ಲಿ ಎಲ್ಲಾ ಬಗೆಯ ಜೀವಿಗಳನ್ನು ಹರಡಿರುವುದರಲ್ಲಿ, ಗಾಳಿಯ ದಿಕ್ಕು ಬದಲಾವಣೆಯಲ್ಲಿ ಮತ್ತು ಆಕಾಶ ಹಾಗೂ ಭೂಮಿಯ ನಡುವೆ ನಿಯಂತ್ರಿಸಲ್ಪಟ್ಟ ಮೋಡಗಳಲ್ಲಿ ತಿಳುವಳಿಕೆಯುಳ್ಳ ಜನರಿಗೆ ಸ್ಪಷ್ಟ ಸಂಕೇತಗಳಿವೆ.
ಸುಭಾನಲ್ಲಾ, ಈ ಆಯತ್ನ ಭಾಷೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಕಾವ್ಯಾತ್ಮಕವಾಗಿದೆ, ಅದೇ ಸಮಯದಲ್ಲಿ ತುಂಬಾನೇ ತಾರ್ಕಿಕವಾಗಿದೆ. ಇದರ ಸೌಂದರ್ಯವನ್ನ ನಾವು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಇದರ ಐತಿಹಾಸಿಕ ಸಂದರ್ಭವನ್ನ ಮೊದಲು ತಿಳ್ಕೋಬೇಕು. Islamic ಪರಿಭಾಷೆಯಲ್ಲಿ ಇದನ್ನ ಅಸ್ಬಾಬು ನುಜೂಲ್ ಅಂತ ಹೇಳ್ತಾರೆ. ಅಂದ್ರೆ ಈ ಆಯತ್ ಯಾವ ಕಾರಣಕ್ಕೆ ಇಳಿಸಲ್ಪಟ್ಟಿತು ಅಂತ.
ಹೌದು, ಇದು ಬಹಳ ಮುಖ್ಯ. ಯಾಕಂದ್ರೆ Quran ನ ಪ್ರತಿಯೊಂದು ಆಯತ್ಗೂ ಒಂದೊಂದು ಹಿನ್ನೆಲೆ ಇರುತ್ತೆ. ಏನಿದೆ ಇದರ ಹಿನ್ನೆಲೆ?
ಆ ಕಾಲದಲ್ಲಿ ಅರೇಬಿಯಾದಲ್ಲಿ ಶಿರ್ಕ್ ಅಂದ್ರೆ ಬಹುದೇವತಾರಾಧನೆ ತುಂಬಾನೇ ಇತ್ತು. ಜನರು ಪ್ರಕೃತಿಯ ಪ್ರತಿಯೊಂದು ಶಕ್ತಿಯನ್ನು ಒಂದೊಂದು ದೇವರಿಗೆ ಹೋಲಿಸ್ತಾ ಇದ್ರು. ಮಳೆಗೆ ಒಬ್ಬ ದೇವ್ರು, ಗಾಳಿಗೆ ಇನ್ನೊಬ್ಬ.
ಓ ಹಾಗೆ, ಫಲವತ್ತತೆಗೆ ಮತ್ತೊಬ್ಬ, ಸಮುದ್ರಯಾನಕ್ಕೆ ಬೇರೊಬ್ಬ ದೇವರು, ಈ ಥರ.
ಹೌದು, ಹೀಗೆ ನೂರಾರು ದೇವರುಗಳನ್ನ ಪೂಜೆ ಮಾಡ್ತಿದ್ರು. ಈ ನಂಬಿಕೆ ಇದೆಯಲ್ಲ, ಇದು ಬ್ರಹ್ಮಾಂಡದ ಬಗ್ಗೆ ಒಂದು ಒಂಥರ ಗೊಂದಲದ ವಿಭಜಿತ ದೃಷ್ಟಿಕೋನವನ್ನ ಸೃಷ್ಟಿ ಮಾಡಿತು. ಆಗ ಅಲ್ಲಾಹನು ಈ ಆಯತ್ತುನ ಇಳಿಸಿದ. ಇದು ಆ ಎಲ್ಲಾ ನಂಬಿಕೆಗಳಿಗೆ ಒಂದು ನೇರವಾದ ಉತ್ತರವಾಗಿತ್ತು.
ಹಾಗಾದ್ರೆ ಇದು ಕೇವಲ ಪ್ರಕೃತಿಯ ವರ್ಣನೆ ಅಲ್ಲ, ಬದಲಿಗೆ ಆ ಕಾಲದ ಒಂದು ದೊಡ್ಡ ತಪ್ಪು ಕಲ್ಪನೆಯನ್ನು ಸರಿಪಡಿಸೋಕೆ ಕೊಟ್ಟ ಒಂದು ಬೌದ್ಧಿಕ ವಾದ, ಹೌದಲ್ವಾ?
ನಿಖರವಾಗಿ. ಅಲ್ಲಾಹನು ಏನ್ ಹೇಳ್ತಿದ್ದಾನೆ ಅಂದ್ರೆ, ನೀವು ಬೇರೆ ಬೇರೆ ದೇವರುಗಳಿಗೆ ಪ್ರೀತಿಸ್ತಿರೋ ಈ ಎಲ್ಲಾ ವಿದ್ಯಮಾನಗಳನ್ನ ನೋಡಿ, ಆಕಾಶ, ಭೂಮಿ, ಮಳೆ, ಗಾಳಿ, ಸಮುದ್ರ ಇವೆಲ್ಲವೂ ಬೇರೆ ಬೇರೆ ಶಕ್ತಿಗಳಲ್ಲ. ಇವೆಲ್ಲವೂ ಒಂದೇ ಒಂದು ಮಹಾನ್ ಶಕ್ತಿಯ ಒಬ್ಬನೇ ಸೃಷ್ಟಿಕರ್ತನ ನಿಯಂತ್ರಣದಲ್ಲಿರುವ ಒಂದು ಪರಿಪೂರ್ಣ ಮತ್ತು ಏಕೀಕೃತ ವ್ಯವಸ್ಥೆಯ ಭಾಗಗಳು.
ಇದು ತೌಹೀದ್ ಅಂದ್ರೆ ಏಕದೇವತಾವಾದದ ಒಂದು ಅತ್ಯಂತ ಶಕ್ತಿಶಾಲಿ ಘೋಷಣೆ ಅಂತಾಯಿತು.
ಖಂಡಿತ.
ಇದು ನಿಜಕ್ಕೂ ಅದ್ಭುತ. ಹಾಗಾದ್ರೆ ಬನ್ನಿ, ಆ ಏಕೀಕೃತ ವ್ಯವಸ್ಥೆಯ ಪ್ರತಿಯೊಂದು ಸಂಕೇತವನ್ನು ಇನ್ನಷ್ಟು ಆಳವಾಗಿ ನೋಡೋಣ.
ಆಯತ್ ಶುರುವಾಗೋದೇ ಆಕಾಶ ಮತ್ತು ಭೂಮಿಯ ಸೃಷ್ಟಿಯೊಂದಿಗೆ. ಇದು ಕೇಳೋಕೆ ಸರಳ ಅನ್ಸಿದ್ರೂ ಇದರ ವ್ಯಾಪ್ತಿ ಅಪಾರ ಅಲ್ವಾ?
ಹೌದು, ಆಕಾಶ ಅಂದ್ರೆ ಕೇವಲ ನಾವು ನೋಡೋ ನೀಲಿ ಬಣ್ಣದ ಆಕಾಶ ಅಲ್ಲ, ಅದು ಇಡೀ ಬ್ರಹ್ಮಾಂಡವನ್ನ ಸೂಚಿಸುತ್ತೆ. ಶತಕೋಟಿ ಗ್ಯಾಲಕ್ಸಿಗಳು, ಅವುಗಳಲ್ಲಿರೋ ನಕ್ಷತ್ರಗಳು, ಗ್ರಹಗಳು ಎಲ್ಲವೂ ಒಂದು ನಿಖರವಾದ ಗಣಿತದ ನಿಯಮಕ್ಕೆ ಬದ್ಧವಾಗಿ ಚಲಿಸ್ತವೆ.
ಹ್ಮ್
ನಮ್ಮ ಸೌರವ್ಯೂಹವನ್ನೇ ತಗೊಳ್ಳಿ. ಸೂರ್ಯನಿಂದ ನಮ್ಮ ಭೂಮಿಗಿರೋ ದೂರ ಅದು ಸ್ವಲ್ಪ ಹೆಚ್ಚು ಅಥವಾ ಕಡಿಮೆ ಆಗಿದ್ರೂ ಇಲ್ಲಿ ಜೀವಿಗಳು ಬದುಕೋದು ಅಸಾಧ್ಯ ಆಗ್ತಿತ್ತು.
ನಿಜ. ಭೂಮಿಯ ಸುತ್ತ ಇರೋ ಓಝೋನ್ ಪದರ, ಕಾಂತೀಯ ಕ್ಷೇತ್ರ ಇವೆಲ್ಲವೂ ನಮ್ಮನ್ನ ರಕ್ಷಿಸುತ್ತೆ. ಇದೆಲ್ಲ ಆಕಸ್ಮಿಕವಾಗೋಕ್ ಸಾಧ್ಯನಾ?
ಖಂಡಿತ ಇಲ್ಲ.
ಒಂದ್ನಿಮಿಷ, ಇಲ್ಲಿ ಕೆಲವರು ಹೀಗೆ ಕೇಳ್ಬೋದು, ಇದೆಲ್ಲ ವಿಜ್ಞಾನ, ಇದರಲ್ಲಿ ದೈವಿಕತೆ ಎಲ್ಲಿದೆ ಅಂತ. ಅಂದ್ರೆ ಭೂಮಿ ತನ್ನ ಅಕ್ಷದ ಮೇಲೆ twenty three point five degree ವಾಲ್ಕೊಂಡಿರೋದ್ರಿಂದ ಋತುಗಳು ಬದಲಾಗುತ್ತೆ, ಇದೊಂದು ಭೌತಿಕ ಪ್ರಕ್ರಿಯೆ. ಈ ವಾದಕ್ಕೆ ಈ ಆಯತ್ ಹೇಗುತ್ತರ ಕೊಡುತ್ತೆ?
ಅದ್ಭುತವಾದ ಪ್ರಶ್ನೆ. ನೋಡಿ, Quran ಯಾವತ್ತೂ ವಿಜ್ಞಾನವನ್ನ ನಿರಾಕರಿಸಲ್ಲ. ಬದಲಾಗಿ ವಿಜ್ಞಾನ ಹೇಗೆ ಅಂತ ವಿವರಿಸಿದ್ರೆ Quran ಯಾರು ಮತ್ತು ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡುತ್ತೆ.
ಓ ಸರಿ.
ಹೌದು, ಭೂಮಿ ತಿರ್ಗೋ ಕಾರಣಕ್ಕೆ ರಾತ್ರಿ ಹಗಲು ಆಗತ್ತೆ. ಆದ್ರೆ ಪ್ರಶ್ನೆ ಏನಂದ್ರೆ, ಆ ಭೌತಿಕ ನಿಯಮಗಳನ್ನ ಯಾರು ಸೃಷ್ಟಿಸಿದ್ದು? ಆ ಗ್ರಹವನ್ನ ಅಷ್ಟು ನಿಖರವಾಗಿ ಯಾರು ತಿರುಗಿಸ್ತಿದ್ದಾರೆ? ವಿಜ್ಞಾನ ಒಂದು ಕಾರ್ ಇಂಜಿನ್ ಹೇಗೆ ಕೆಲ್ಸ ಮಾಡುತ್ತೆ ಅಂತ ಹೇಳ್ಬೋದು, ಆದ್ರೆ ಆ ಇಂಜಿನ್ ಡಿಸೈನ್ ಮಾಡ್ದ ಇಂಜಿನಿಯರ್ ಬಗ್ಗೆ ಅದು ಏನೂ ಹೇಳಲ್ಲ.
ಹ್ಮ್ ಸರಿಯಾಗಿ ಹೇಳಿದ್ರಿ.
ಈ ಆಯತ್ ನಮ್ಮನ್ನ ಆ ಮಹಾನ್ ವಿನ್ಯಾಸಕನ ಕಡೆಗೆ, ಆ ಸೃಷ್ಟಿಕರ್ತನ ಕಡೆಗೆ ಕೈತೋರಿಸುತ್ತೆ.
ಈ ದೃಷ್ಟಿಕೋನ ವಿಜ್ಞಾನ ಮತ್ತು ನಂಬಿಕೆಯ ನಡುವೆ ಯಾವುದೇ ಸಂಘರ್ಷ ಇಲ್ಲ ಅಂತ ಸ್ಪಷ್ಟಪಡಿಸುತ್ತೆ. ಈಗ ಮುಂದಿನ ಅಂಶಕ್ಕೆ ಬರೋಣ, ರಾತ್ರಿ ಹಗಲಿನ ಪರಿವರ್ತನೆ.
ಇಲ್ಲಿ ಒಂದ್ ಅಚ್ಚರಿಯ ಸಂಗತಿ ಇದೆ. ಸಾವಿರದ ನಾನೂರು ವರ್ಷಗಳ ಹಿಂದಿನ ಈ ಆಯತ್ ಇವತ್ತಿನ ಬಯೋಹ್ಯಾಕಿಂಗ್ ಮತ್ತು ಆರೋಗ್ಯ ವಿಜ್ಞಾನದ ಬಗ್ಗೆ ಮಾತಾಡ್ತಿದೆ.
ಓ, ಹೇಗೆ?
ರಾತ್ರಿ ಹಗಲಿನ ಪರಿವರ್ತನೆ ಅನ್ನೋದು ಕೇವಲ ಕಾವ್ಯಾತ್ಮಕ ಮಾತು ಅಲ್ಲ. ಅದು ನಮ್ಮ ದೇಹದ ಸಿರ್ಕಾಡಿಯನ್ ರಿದಮ್ ಬಗ್ಗೆ ಇರೋ ನೇರ ಉಲ್ಲೇಖ. ನಮ್ಮ ದೇಹದಲ್ಲಿ ಒಂದು ಜೈವಿಕ ಗಡಿನಾರ ಇದೆ. ರಾತ್ರಿ ಆದಾಗ ಮೆಲಟೋನಿನ್ ಅನ್ನೋ ಹಾರ್ಮೋನ್ ಬಿಡುಗಡೆ ಆಗಿ ನಿದ್ದೆ ಬರುತ್ತೆ. ಹಗಲಾದಾಗ ಕಾರ್ಟಿಸಾಲ್ ನಮ್ಮನ್ನ ಚಟುವಟಿಕೆಯಿಂದ ಇಡುತ್ತೆ.
ಹೌದು, ಇದನ್ನ ನಾವೀಗ ವಿಜ್ಞಾನದಲ್ಲಿ ಓದುತ್ತೇವೆ.
ಇವತ್ತು ವಿಜ್ಞಾನಿಗಳು ಏನ್ ಹೇಳುತ್ತಾರೆ ಅಂದ್ರೆ, ರಾತ್ರಿ ಸರಿಯಾಗಿ ನಿದ್ದೆ ಮಾಡದೇ ಇದ್ರೆ ಅಥವಾ ತಡವಾಗಿ ಮಲಗಿದ್ರೆ ಈ ಚಕ್ರ ಏರುಪೇರಾಗುತ್ತೆ. ಇದರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಹೆಚ್ಚಾಗಿ ಮಧುಮೇಹ, ಮಾನಸಿಕ ಒತ್ತಡ, ಸ್ಥೂಲಕಾಯದಂಥ ಸಮಸ್ಯೆಗಳು ಬರುತ್ತೆ ಅಂತ.
ಇದೇ ವಿಷಯವನ್ನ Quran ತಿಳುವಳಿಕೆಯುಳ್ಳವರಿಗೆ ಸಂಕೇತ ಅಂತ ಸಾವಿರಾರು ವರ್ಷಗಳ ಹಿಂದೆಯೇ ಹೇಳಿದೆ ಅಂತ.
ಹೌದು, ಇದು ಆಧುನಿಕ ವಿಜ್ಞಾನ ಮತ್ತು ದೈವಿಕ ಗ್ರಂಥದ ನಡುವಿನ ಅದ್ಭುತ ಸೇತುವೆ.
ಆಕಾಶ ಮತ್ತು ಭೂಮಿಯ ಬೃಹತ್ ವಿನ್ಯಾಸದಿಂದ ಈಗ ಆಯತ್ ನಮ್ಮನ್ನ ಭೂಮಿಯ ಮೇಲಿನ ವ್ಯವಸ್ಥೆಗಳತ್ತ ಕರ್ಕೊಂಡು ಹೋಗ್ತಿದೆ.
ಜನರಿಗೆ ಉಪಯೋಗ ತರುವ ವಸ್ತುಗಳನ್ನು ಹೊತ್ತು ಸಮುದ್ರದಲ್ಲಿ ಚಲಿಸುವ ಹಡಗುಗಳು. ಇದರಲ್ಲಿ ಯಾವ ಸಂಕೇತ ಇದೆ?
ಸಾವಿರಾರು ಟನ್ ತೂಕದ ಲೋಹದ ಹಡಗುಗಳು ನೀರಿನ ಮೇಲೆ ತೇಲುತ್ತವೆ. ಇದು ಆರ್ಕಿಮಿಡಿಸ್ನ ತತ್ವ, ಅಂದ್ರೆ ಭೌತಶಾಸ್ತ್ರದ ನಿಯಮ. ಆದ್ರೆ
ಆ ನಿಯಮವನ್ನ ಸೃಷ್ಟಿಸಿದ್ಯಾರು ಅನ್ನೋದು ಪ್ರಶ್ನೆ.
ಖಂಡಿತ, ಅಲ್ಲಾಹನು ಸಮುದ್ರದಂತಹ ಒಂದು ದೊಡ್ಡ ವಿನಾಶಕಾರಿ ಶಕ್ತಿಯನ್ನ ಕೂಡ ಮಾನವನ ಸೇವೆಗೆ ಅಧೀನಗೊಳಿಸಿದ್ದಾನೆ ಅನ್ನೋದಕ್ಕೆ ಇದು ಸಂಕೇತ. ಇವತ್ತು ಜಗತ್ತಿನ ತೊಂಬತ್ತು ಪರ್ಸೆಂಟ್ ವ್ಯಾಪಾರ ಸಮುದ್ರ ಮಾರ್ಗದ ಮೂಲಕವೇ ನಡೆಯೋದು.
ಅಂದ್ರೆ ನಮ್ಮ ಮನೆಗಳಲ್ಲಿರೋ ಪ್ರತಿಯೊಂದು ವಸ್ತು, ನಾವು ತಿನ್ನೋ ಆಹಾರ ಎಲ್ಲವೂ ಜಗತ್ತಿನ ಯಾವುದೋ ಮೂಲೆಯಿಂದ ಹಡಗಿನ ಮೂಲಕ ಬಂದಿರಬಹುದು.
ಹೌದು.
ಹಾಗಾದ್ರೆ ಸಮುದ್ರದ ಮೇಲೆ ಒಂದು ಸಣ್ಣ ಹಡಗು ತೇಲೋದು ಕೇವಲ ಭೌತಶಾಸ್ತ್ರ ಅಲ್ಲ, ಅದು ಅಲ್ಲಾಹನು ಲಕ್ಷಾಂತರ ಜನರ ರಿಸ್ಕ್ ಅಂದ್ರೆ ಜೀವನೋಪಾಯಕ್ಕಾಗಿ ಮಾಡಿದ ಒಂದು ಜಾಗತಿಕ ವ್ಯವಸ್ಥೆಯ ಸಂಕೇತ.
ಖಂಡಿತವಾಗಿ. ಆಮೇಲೆ ಬರೋದು ಆಕಾಶದಿಂದ ಸುರಿಯುವ ಮಳೆ ಮತ್ತು ಸತ್ತ ಭೂಮಿಗೆ ಮರುಜೀವ ನೀಡುವುದು. ಇದು ಈ ಆಯತ್ನ ಅತ್ಯಂತ ಭಾವನಾತ್ಮಕ ಮತ್ತು ಆಶಾವಾದಿ ಭಾಗ ಅಂತಲೇ ಹೇಳ್ಬಹುದು.
ಹ್ಮ್
ಒಣಗಿ ಬಿರುಕು ಬಿಟ್ಟು ಸತ್ತ ಹಾಗೆ ಕಾಣೋ ನೆಲದ ಮೇಲೆ ಮಳೆ ಬಿದ್ದಾಗ ಕೆಲವೇ ದಿನಗಳಲ್ಲಿ ಅಲ್ಲಿ ಹಸಿರು ಚಿಗುರೋದನ್ನ ನಾವೆಲ್ಲ ನೋಡಿದೀವಿ. ಇದು ಕೇವಲ ಒಂದು ನೈಸರ್ಗಿಕ ಪ್ರಕ್ರಿಯೆಯಲ್ಲ, ಇದೊಂದು ಪುನರುತ್ಥಾನದ ದೃಶ್ಯಸಾಕ್ಷಿ.
ನೀವು ಭರವಸೆಯ ರೂಪಕಾಂಡ ಹೇಳಿದ್ರಿ, ಇದು ಕೇಳೋಕೆ ಚೆನ್ನಾಗಿದೆ. ಆದ್ರೆ ಜೀವನದಲ್ಲಿ ನಿಜವಾಗ್ಲೂ ಎಲ್ಲವೂ ಕೈಮೀರಿ ಹೋದಾಗ, ವ್ಯವಹಾರದಲ್ಲಿ ನಷ್ಟವಾದಾಗ ಇಂಥ ರೂಪಕಗಳು ಸಮಾಧಾನ ಕೊಡೋಕ್ ಸಾಧ್ಯನಾ?
ಖಂಡಿತ ಕೊಡಬಲ್ಲದು. ಯಾಕಂದ್ರೆ ಇದು ಕೇವಲ ಕಾವ್ಯಾತ್ಮಕ ಸಮಾಧಾನ ಅಲ್ಲ, ಇದೊಂದು ಮನೋವೈಜ್ಞಾನಿಕ ಸಾಧನ. ನಮ್ಮ ಮನಸ್ಸು ಹತಾಶೆಯಿಂದ ಒಣಗಿದಾಗ ಈ ಆಯತ್ ನೆನಪಿಸುತ್ತೆ, ಯಾವ ಶಕ್ತಿಯು ನಿರ್ಜೀವ ಮಣ್ಣಿನಿಂದ ಜೀವವನ್ನ ಹೊರತರಬಲ್ಲದೋ ಅದೇ ಶಕ್ತಿಯು ನಿನ್ನ ಹತಾಶೆಯಿಂದ ಕೂಡಿದ ಹೃದಯದಲ್ಲಿ ಭರವಸೆಯನ್ನ ಮತ್ತೆ ಚಿಗುರಿಸಬಲ್ಲದು.
ಅಂದ್ರೆ ಇದು ನಮ್ಮ ದೃಷ್ಟಿಕೋನವನ್ನ ಸಮಸ್ಯೆಯಿಂದ ಪರಿಹಾರ ನೀಡುವನ ಕಡೆಗೆ ತಿರುಗಿಸುತ್ತೆ.
ಹೌದು, ಅಲ್ಲಾಹನ ಶಕ್ತಿಯನ್ನ ಪ್ರಕೃತಿಯಲ್ಲಿ ಕಣ್ಣಾರೆ ಕಂಡಾಗ ನಮ್ಮ ವೈಯಕ್ತಿಕ ಸಮಸ್ಯೆಗಳು ಆತನ ಶಕ್ತಿಯ ಮುಂದೆ ತುಂಬಾ ಚಿಕ್ಕದಾಗಿ ಕಾಣಿಸುತ್ತೆ.
ಮಳೆಯೂ ಅಲ್ಲಾಹನ ರಹಮತ್ ಅಂದ್ರೆ ದಯೆಯ ಸಂಕೇತ.
ಹೌದು, ಹೇಗೆ ಮಳೆಯು ಭೂಮಿಯನ್ನ ತಂಪಾಗಿಸುತ್ತೋ ಹಾಗೆಯೇ ಅಲ್ಲಾಹನ ದಯೆಯು ನಮ್ಮ ಹೃದಯಗಳನ್ನ ಶಾಂತಗೊಳಿಸುತ್ತೆ.
ಮಳೆಯ ನಂತರ ಆಯತ್ ಗಾಳಿಯ ದಿಕ್ಕು ಬದಲಾವಣೆ ಮತ್ತು ಮೋಡಗಳ ಚಲನೆ ಬಗ್ಗೆ ಹೇಳುತ್ತೆ. ಇವು ಹೇಗೆ ಒಂದಕ್ಕೊಂದು ಸಂಬಂಧಿಸಿವೆ?
ಇವೆಲ್ಲವೂ ಜಲಚಕ್ರದ ಅಂದ್ರೆ ವಾಟರ್ ಸೈಕಲ್ನ ಭಾಗಗಳು. ಸೂರ್ಯನ ಶಾಖಕ್ಕೆ ಸಮುದ್ರದ ನೀರು ಆವಿಯಾಗುತ್ತೆ.
ಆಮೆ ಗಾಳಿಯ ತೇವಾಂಶ ಇರೋ ಮೋಡಗಳನ್ನ ಸಾವಿರಾರು ಕಿಲೋಮೀಟರ್ ದೂರ ಹೊತ್ತೊಯ್ಯುತ್ತೆ.
ಹೌದು, ಮತ್ತು ಅವು ತಂಪಾದಾಗ ಮಳೆಯಾಗಿ ಭೂಮಿಗೆ ಸುರಿಯುತ್ತೆ. ಈ ಇಡೀ ಪ್ರಕ್ರಿಯೆ ಇದೆಯಲ್ಲ, ಒಂದು ಪರಿಪೂರ್ಣ ಸಂಯೋಜನೆಯಿಂದ ನಡೆಯುತ್ತೆ.
ಗಾಳಿಯ ದಿಕ್ಕು, ಒತ್ತಡ, ತಾಪಮಾನದಲ್ಲಿ ಸ್ವಲ್ಪ ವ್ಯತ್ಯಾಸವಾದ್ರೂ ಮಳೆ ಬರೋ ಜಾಗವೇ ಬದಲಾಗಬಹುದು.
ಖಂಡಿತ. ಇದು ಮತ್ತೊಮ್ಮೆ ನೆನಪಿಸುತ್ತೆ, ಈ ಎಲ್ಲಾ ಶಕ್ತಿಗಳನ್ನ ಒಬ್ಬನೇ ನಿಯಂತ್ರಕನು ಪರಿಪೂರ್ಣ ಸಾಮರಸ್ಯದಿಂದ ನಿರ್ವಹಿಸ್ತಿದ್ದಾನೆ ಅಂತ.
ಈ ಎಲ್ಲಾ ಬ್ರಹ್ಮಾಂಡದ ಸಂಕೇತಗಳನ್ನು ಕೇಳಿದಾಗ ಮನಸ್ಸು ಬೆರಗಾಗುತ್ತೆ.
ಆದರೆ ಒಬ್ಬ ಸಾಮಾನ್ಯ ಕೇಳುಗರಿಗೆ ನನ್ನ ದೈನಂದಿನ ಬದುಕಿಗೆ, ನನ್ನ ಚಿಂತೆಗಳಿಗೆ ಇದರಲ್ಲಿ ಏನು ಸಂದೇಶವಿದೆ ಅನ್ನೋ ಪ್ರಶ್ನೆ ಬರಬಹುದು. ಆ ನಿಟ್ಟಿನಲ್ಲಿ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಮಾತಾಡೋಣವೇ?
ಖಂಡಿತವಾಗಿಯೂ. ಈ ಆಯತ್ನ ತತ್ವಗಳು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತೆ. ಇವತ್ತಿನ ಅತಿದೊಡ್ಡ ಸವಾಲು ಅಂದ್ರೆ ಒತ್ತಡ. ಈ ಆಯತ್ ಹೇಳೋ ಹಾಗೆ ಎಲ್ಲವೂ ಅಲ್ಲಾನ ನಿಯಂತ್ರಣದಲ್ಲಿದೆ ಅನ್ನೋ ನಂಬಿಕೆ ನಮ್ಮಲ್ಲಿ ಬಲವಾದಾಗ ಎಲ್ಲವನ್ನೂ ನಾವೇ ಕಂಟ್ರೋಲ್ ಮಾಡಬೇಕು ಅನ್ನೋ ಆತಂಕ ಕಡಿಮೆ ಆಗತ್ತೆ.
ಹೌದು.
ಇದು ಕಾರ್ಟಿಸೋಲ್ನಂತಹ ಒತ್ತಡದ ಹಾರ್ಮೋನ್ಗಳನ್ನ ಕಡಿಮೆ ಮಾಡುತ್ತೆ.
ಇದರ ಆರೋಗ್ಯದ ಮೇಲಿನ ಪರಿಣಾಮಗಳೇನು?
ಆ ಹಾರ್ಮೋನ್ಗಳು ಕಡಿಮೆ ಆದಾಗ ಅದು ರಕ್ತದೊತ್ತಡ, ಹೃದಯದ ಆರೋಗ್ಯ ಮತ್ತು ಮಧುಮೇಹದಂತಹ ಜೀವನಶೈಲಿ ರೋಗಗಳನ್ನ ನಿಯಂತ್ರಿಸೋಕೆ ಪರೋಕ್ಷವಾಗಿ ಸಹಾಯ ಮಾಡುತ್ತೆ.
ಮಧುಮೇಹದ ವಿಷಯಕ್ಕೆ ಬಂದ್ರೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಒತ್ತಡಕ್ಕೆ ನೇರವಾಗಿ ಸಂಬಂಧಿಸಿದೆ.
ಗಾಳಿ, ಮಳೆ, ಕಾಲ, ಜೀವನ ಎಲ್ಲವೂ ಅಲ್ಲಾಹನ ನಿಯಂತ್ರಣದಲ್ಲಿದೆ ಅನ್ನೋ ನಂಬಿಕೆ ನಮ್ಮ ಒತ್ತಡವನ್ನ ಕಡಿಮೆ ಮಾಡಿ ಸಕ್ಕರೆ ಮಟ್ಟವನ್ನ ಸುಧಾರಿಸೋಕೆ ಸಹಾಯ ಮಾಡುತ್ತೆ. ಹಾಗೆಯೇ ರಾತ್ರಿಯೇ ಹಗಲು ಚಕ್ರವನ್ನ ಗೌರವಿಸೋದು, ಅಂದ್ರೆ ಸಮಯಕ್ಕೆ ಸರಿಯಾಗಿ ಮಲ್ಗೋದು, ಏಳೋದು, ನಮ್ಮ ಚಯಾಪಚಯ ಕ್ರಿಯೆಯನ್ನ ಅಂದ್ರೆ ಮೆಟಬಾಲಿಸಂ ಸರಿಪಡಿಸಿ ಮಧುಮೇಹ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ.
ಹಾಗಾದ್ರೆ ಈ ಆಯತ್ ಕಲಿಸೋ ಭರವಸೆ ಮತ್ತು ಸಕಾರಾತ್ಮಕ ದೃಷ್ಟಿಕೋನ ಕೂಡ ಆರೋಗ್ಯಕ್ಕೆ ಮುಖ್ಯ.
ಅತ್ಯಂತ ಮುಖ್ಯ. ಅಲ್ಲಾಹನು ಸತ್ತ ಭೂಮಿಗೆ ಜೀವ ನೀಡ್ತಾನೆ ಅನ್ನೋ ಸತ್ಯ ನಮ್ಗೆ ಸಬ್ರ್ ಅಂದ್ರೆ ಸಹನೆ ಮತ್ತು ಶುಕ್ರ್ ಅಂದ್ರೆ ಕೃತಜ್ಞತೆಯೊಂದಿಗೆ ಆರೋಗ್ಯದ ಸವಾಲುಗಳನ್ನ ಎದುರಿಸೋಕೆ ಶಕ್ತಿ ಕೊಡುತ್ತೆ.
ಹ್ಮ್ ಇದು ಅಂತ್ಯವಲ್ಲ, ಅಲ್ಲಾಹನು ಶಕ್ತಿ ನೀಡ್ತಾನೆ ಅನ್ನೋ ಭರವಸೆ.
ಹೌದು, ಆ ಭರವಸೆ ಚಿಕಿತ್ಸೆಯಷ್ಟೇ ಪರಿಣಾಮಕಾರಿಯಾಗಿರುತ್ತೆ.
ಹಾಗಾದ್ರೆ ಈ ತತ್ವಗಳನ್ನ ನಮ್ಮ ದೈನಂದಿನ ಜೀವನಕ್ಕೆ ಅನ್ವಯಿಸೋಕೆ ಕೆಲವು ಪ್ರಾಯೋಗಿಕ ಮಾರ್ಗಗಳಿವೆಯಾ? ಅಂದ್ರೆ ನಾವು ಹಣದ ಬಗ್ಗೆ ಚಿಂತೆ ಮಾಡಿದಾಗ ಮೋಡಗಳನ್ನ ಚಲಿಸೋನ್ ಮೇಲೆ ಭರವಸೆ ಇಡಬೇಕಾ?
ಖಂಡಿತ, ಅದೇ ಇದರ ಉದ್ದೇಶ. ನಾವು ಹೊರಗೆ ಹೋದಾಗ ತಂಗಾಳಿ ಮುಖಕ್ಕೆ ಸೋಕಿದಾಗ ಯಾ ಅಲ್ಲಾಹ್, ಈ ಆಮ್ಲಜನಕಕ್ಕಾಗಿ ನಿನಗೆ ಕೃತಜ್ಞತೆ ಅಂತ ಮನಸ್ಸಲ್ಲೇ ಹೇಳ್ಕೊಳ್ಳೋದು.
ಜೀವನದಲ್ಲಿ ಬಿರುಗಾಳಿಯಂತಹ ಕಷ್ಟಗಳು ಬಂದಾಗ ಆಕಾಶದ ಬಿರುಗಾಳಿಗಳನ್ನು ನಿಯಂತ್ರಿಸೋನು ನನ್ನ ಜೀವನದ ಬಿರುಗಾಳಿಯನ್ನು ನಿಯಂತ್ರಿಸಬಲ್ಲ ಅಂತ ನೆನಪಿಸ್ಕೊಳ್ಳೋದು.
ಹೌದು. ಮತ್ತೆ ಉದ್ಯೋಗ ಅಥವಾ ಹಣಕಾಸಿನ ಚಿಂತೆಯಾದಾಗ ಮಳೆ ಹೊತ್ತ ಮೋಡಗಳನ್ನ ಚಲಿಸೋ ಅಲ್ಲಾಹನು ನಮ್ಮ ರಿಸ್ಕುನು ನಮ್ಮ ಕಡೆಗೆ ಚಲಿಸ್ತಾನೆ ಅಂತ ದೃಢವಾಗಿ ನಂಬೋದು.
ನಮ್ಮ ದೇಹದ ಪ್ರತಿಯೊಂದು ಕಣವೂ ಅವನ ನಿಯಂತ್ರಣದಲ್ಲಿದೆ ಅಂತ ನಂಬಿದಾಗ ಆರೋಗ್ಯದ ಬಗ್ಗೆ ಇರೋ ಅನಗತ್ಯ ಭಯ ಕಡಿಮೆ ಆಗುತ್ತೆ.
ಸರಿಯಾಗಿ ಹೇಳಿದ್ರಿ.
ಅಂದ್ರೆ ಈ ಆಯತ್ ಕೇವಲ ಪ್ರಕೃತಿಯನ್ನು ನೋಡೋ ಕನ್ನಡಕವನ್ನು ಮಾತ್ರ ಕೊಡಲ್ಲ, ಅದು ನಮ್ಮ ವೈಯಕ್ತಿಕ ಸವಾಲುಗಳನ್ನು ಎದುರಿಸೋ ಒಂದು ಮಾನಸಿಕ ಚೌಕಟ್ಟನ್ನು ಕೊಡುತ್ತೆ.
ಈ ಚೌಕಟ್ಟು ಕೇವಲ ಈ ಪ್ರಪಂಚಕ್ಕೆ ಸೀಮಿತನ ಅಥವಾ ಇದರ ದೃಷ್ಟಿ ಇನ್ನೂ ಮುಂದಕ್ಕೆ, ಅಂದ್ರೆ ಮರಣಾನಂತರದ ಬದುಕಿನವರೆಗೂ ಇದೆಯಾ?
ಇದು ಅತ್ಯಂತ ಪ್ರಮುಖವಾದ ಪ್ರಶ್ನೆ. ಈ ಆಯತ್ ಕೇವಲ ಈ ಪ್ರಪಂಚದ ಬಗ್ಗೆ ಮಾತಾಡಲ್ಲ, ಇದು ಪರಲೋಕದ ಅಂದ್ರೆ ಆಖಿರತ್ ಬಗ್ಗೆ ಒಂದು ಅತ್ಯಂತ ಪ್ರಬಲವಾದ ತಾರ್ಕಿಕ ಪುರಾವೆಯನ್ನ ನೀಡುತ್ತೆ.
ಓ.
ಮಾನವ ಇತಿಹಾಸದ ಅತಿ ದೊಡ್ಡ ಪ್ರಶ್ನೆಗಳಲ್ಲಿ ಒಂದು, ಮನುಷ್ಯನು ಸತ್ತ ಮೇಲೆ ಮತ್ತೆ ಜೀವಂತಾಗ್ತಾನಾ?
ಹೌದು.
ಈ ಆಯತ್ ಅದಕ್ಕೆ ಅತ್ಯಂತ ಸುಂದರವಾದ ಉತ್ತರ ಕೊಡುತ್ತೆ.
ಅದು ಹೇಗೆ?
ಆಯತ್ ಹೇಳತ್ತೆ, ಅಲ್ಲಾಹನು ಸತ್ತ ಭೂಮಿಯನ್ನ ಮಳೆಯ ಮೂಲಕ ಪುನಶ್ಚೇತನಗೊಳಿಸ್ತಾನೆ. ಇಲ್ಲಿ ತರ್ಕ ತುಂಬಾ ಸರಳ. ಪ್ರತಿ ವರ್ಷ ನಮ್ಮ ಕಣ್ಮುಂದೆಯೇ ನಿರ್ಜೀವ ಭೂಮಿಲಿ ಜೀವ ಕೊಡೋದನ್ನ ತೋರ್ಸೋ ಅಲ್ಲಾಹನಿಗೆ ಕಿಯಾಮತ್ ದಿನದಂದು ಮನುಷ್ಯರನ್ನ ಅವರ ಸಮಾಧಿಗಳಿಂದ ಮತ್ತೆ ಜೀವಂತಗೊಳಿಸೋದ್ ಕಷ್ಟನಾ?
ಖಂಡಿತ ಇಲ್ಲ.
ಭೂಮಿಯ ಪುನರ್ಜೀವನ ಅನ್ನೋದು ಮಾನವನ ಪುನರುತ್ಥಾನದ ಒಂದು ವಾರ್ಷಿಕ ಪ್ರಾತ್ಯಕ್ಷಿಕೆ, ಅಂದ್ರೆ ಆನ್ಯುವಲ್ ಡೆಮಾನ್ಸ್ಟ್ರೇಷನ್ ಇದ್ದ ಹಾಗೆ.
ಇದೊಂದು ಖಚಿತ ಭರವಸೆ ಅಂತ Quran ಹೇಳುತ್ತೆ.
ಹೌದು.
ಹಾಗಾದ್ರೆ ಈ ಒಂದೇ ಆಯತ್ನಲ್ಲಿ ಅಲ್ಲಾಹನು ತನ್ನ ಸೃಷ್ಟಿಯ ಶಕ್ತಿಯನ್ನ ಬಿಡುಗಡೆ ಮಾಡಿದಾನೆ, ಮಳೆಯ ರೂಪದಲ್ಲಿ ತನ್ನ ದಯೆಯನ್ನ ಬಿಡುಗಡೆ ಮಾಡಿದಾನೆ, ಶಿರ್ಕನ್ನ ಖಂಡಿಸೋ ಮೂಲಕ ಮಾರ್ಗದರ್ಶನವನ್ನ ಬಿಡುಗಡೆ ಮಾಡಿದಾನೆ ಮತ್ತು ಪುನರುತ್ಥಾನದ ಭರವಸೆಯೊಂದಿಗೆ ಭವಿಷ್ಯದ ದೃಷ್ಟಿಕೋನವನ್ನು ಬಿಡುಗಡೆ ಮಾಡಿದಾನೆ. ಇದೊಂದು ನಾಲ್ಕು ಆಯಾಮದ ಸಂದೇಶ ಆಯಿತು.
ಅತ್ಯುತ್ತಮವಾಗಿ ಸಂಕ್ಷಿಪ್ತಗೊಳಿಸಿದ್ದೀರಿ. ಈ ನಾಲ್ಕು ಅಂಶಗಳು ಈ ಆಯತ್ನ ಆಳವನ್ನ ತೋರ್ಸುತ್ತೆ. ಇದು ಕೇವಲ ವೈಜ್ಞಾನಿಕ ವಿವರಣೆಯಲ್ಲ, ಬದಲಿಗೆ ನಂಬಿಕೆ, ಭರವಸೆ, ಮಾರ್ಗದರ್ಶನ ಮತ್ತು ಭವಿಷ್ಯದ ದೃಷ್ಟಿಕೋನವನ್ನ ನೀಡೋ ಒಂದು ಸಂಪೂರ್ಣ ಜೀವನ ದರ್ಶನ.
ಹಾಗಾದ್ರೆ ಇದೆಲ್ಲದರ ಸಾರಾಂಶ ಏನು? Surah Al-Baqarah ದ ನೂರ ಅರವತ್ನಾಲ್ಕನೇ ಆಯತ್ ಕೇವಲ ಒಂದು ವಾಕ್ಯ ಅಲ್ಲ, ಅದು ನಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಕೈಪಿಡಿ ಇದ್ದ ಹಾಗೆ. ಸಾರಾಂಶದಲ್ಲಿ ಹೇಳೋದಾದ್ರೆ, Quran ಲಿಖಿತ ರೂಪದಲ್ಲಿದ್ದರೆ ಪ್ರಕೃತಿಯು ದೃಶ್ಯ ರೂಪದಲ್ಲಿರೋ Quran ಇದ್ದಂತೆ. ಪ್ರತಿ ಸೂರ್ಯೋದಯ, ಪ್ರತಿ ಗಾಳಿಯ ಸ್ಪರ್ಶ, ಪ್ರತಿ ಮಳೆ ಹನಿಯಲ್ಲಿ ಅಲ್ಲಾಹನನ್ನು ಕಾಣೋಕೆ ಪ್ರಯತ್ನಿಸೋದೇ ಈ ಆಯತ್ನ ನಿಜವಾದ ಅನ್ವಯ. ಈ ಚರ್ಚೆಯ ಕೊನೆಯಲ್ಲಿ ಈ ದುವಾದೊಂದಿಗೆ ಮುಕ್ತಾಯಗೊಳಿಸೋಣ. ಯಾ ಅಲ್ಲಾಹ್, ನಮಗೆ ನಿನ್ನ ಶಕ್ತಿ ಮತ್ತು ದಯೆಯನ್ನ ಪ್ರಕೃತಿಯಲ್ಲಿ ಕಾಣೋ ಕಣ್ಣುಗಳನ್ನ ನೀಡು. ಸತ್ತ ಭೂಮಿಯನ್ನ ಪುನರ್ಜೀವನಗೊಳಿಸು ಹಾಗೆ ನಮ್ಮ ಹೃದಯಗಳನ್ನು ಭರವಸೆಯಿಂದ ಪುನರ್ಜೀವನಗೊಳಿಸು. ನಮ್ಮ ಆರೋಗ್ಯ, ನಮ್ಮ ಮಧುಮೇಹ, ನಮ್ಮ ಒತ್ತಡ ಇವನ್ನೆಲ್ಲ ನಿನ್ನ ಕರುಣೆಯಿಂದ ಸುಲಭ ಮಾಡು. ನಮ್ಮ ಬದುಕನ್ನು, ನಮ್ಮ ಅಂತರಂಗವನ್ನು ನಿನ್ನ ಬೆಳಕಿನಿಂದ ತುಂಬು. ಆಮೀನ್.
ಆಮೀನ್. ಈ ಚರ್ಚೆಯ ನಂತರ ಒಂದು ಚಿಂತನೆಯನ್ನ ಉಳಿಸಿ ಹೋಗೋಣ. ಮುಂದಿನ ಬಾರಿ ಆಕಾಶದಲ್ಲಿ ಮೋಡಗಳು ಚಲಿಸೋದನ್ನ ನೋಡ್ದಾಗ ಅಥವಾ ತಂಗಾಳಿಯು ಮುಖಕ್ಕೆ ಸೋಕಿದಾಗ ಅದನ್ನ ಕೇವಲ ಒಂದು ಹವಾಮಾನ ವಿದ್ಯಮಾನ ಅಂತ ಅನ್ಕೊಳ್ಳೋ ಬದಲು ಸೃಷ್ಟಿಕರ್ತನಿಂದ ನಮ್ಗಾಗಿಯೇ ಕಳುಹಿಸಲಾದ ಒಂದು ವೈಯಕ್ತಿಕ ಸಂದೇಶ, ಒಂದು ಪತ್ರ ಅಂತ ಗ್ರಹಿಸೋಕ್ ಸಾಧ್ಯನಾ? ಆ ದೃಷ್ಟಿಕೋನವು ನಮ್ಮ ಜೀವನದಲ್ಲಿ, ನಮ್ಮ ಕೃತಜ್ಞತೆಯಲ್ಲಿ ಯಾವ ಬದಲಾವಣೆಯನ್ನ ತರಬಹುದು?